ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ನಮ್ಮ ಸಂತೋಷ ಎಲ್ಲೆಲ್ಲಿ ಟ್ರ್ಯಾಪ್ ಆಗಿದೆ, ನಮ್ಮ ಸಂತೋಷ ಎಲ್ಲೆಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ನಾವು ಅಸಂತೋಷವಾಗಿ ಇರೋದಕ್ಕೆ ಏನೇನೆಲ್ಲ ಮಾಡ್ತಾ ಇದ್ದೀವಿ, ಇದನ್ನೇ ಅರ್ಥ ಮಾಡಿಸ್ತಾ ಬಂದೆ. ನಿಮಗೆಲ್ಲ ಗೊತ್ತಿದೆ, ನಾನು ಈ ಹ್ಯಾಪಿನೆಸ್ ಟ್ರ್ಯಾಪ್ ಪುಸ್ತಕದ ಬೇರೆ ಬೇರೆ ಸಂಗತಿಗಳ ಬಗ್ಗೆ ಮಾತನಾಡ್ತಾ ಇದ್ದೆ. ಈಗಾಗಲೇ ಸಂತೋಷದ ಬಗೆಗೆ ನಮಗಿರುವಂತಹ ಕಲ್ಪನೆಗಳು, ತಪ್ಪು ಕಲ್ಪನೆಗಳನ್ನೆಲ್ಲ ಹೇಳಿ ಆಯಿತು. ಇವತ್ತಿನ ಸಂಚಿಕೆಯಲ್ಲಿ ನಾನು ಇನ್ನೊಂದು ತುಂಬ ಮುಖ್ಯವಾದ ಒಂದು ವಿಷಯವನ್ನ ಹೇಳಬೇಕು. ಏನು ಅದು? ಸಾಮಾನ್ಯವಾಗಿ ಈ ಸೆಲ್ಫ್ ಹೆಲ್ಪ್ ಪುಸ್ತಕಗಳು ಅಥವಾ ಪರ್ಸನಾಲಿಟಿ ಡೆವಲಪ್ಮೆಂಟಿನ ಬಗ್ಗೆ ಮಾತನಾಡುವವರು, ತುಂಬ ಮೋಟಿವೇಶನಲ್ ಸ್ಪೀಕರ್ಸು, ಇವರೆಲ್ಲರೂ ಅಥವಾ ನಮಗೆ ಗೊತ್ತಿಲ್ಲದೇನೆ ನಾವು ತುಂಬ ಸಾರಿ ಅನ್ಕೊಳ್ತೀವಲ್ಲ, ಇಲ್ಲ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ತುಂಬ ಸಕಾರಾತ್ಮಕವಾದಂಥ ಆಲೋಚನೆಗಳನ್ನೇ ಯಾವಾಗಲೂ ಮಾಡಬೇಕು. ಅಲ್ಲಿಯೇ ತಪ್ಪು ಇರೋದು. ಯಾವಾಗಲೂ ಸಕಾರಾತ್ಮಕ ಆಲೋಚನೆಗಳೇ ಇರಬೇಕು ಅಂತ ಅಂದರೆ ಅದು ಸಾಧ್ಯ ಇಲ್ಲ. ಎಲ್ಲ ಕಾಲದಲ್ಲಿಯೂ ಎಲ್ಲ ಸಂದರ್ಭದಲ್ಲಿಯೂ ಎಲ್ಲವನ್ನೂ ತುಂಬ ಸಕಾರಾತ್ಮಕವಾಗಿ ನೋಡಬೇಕು, ನೋಡೋದಕ್ಕೆ ಸಾಧ್ಯ ಆಗಬೇಕು ಅಂತ ಅಂದುಕೊಳ್ಳೋದೇನೆ ನಮ್ಮ ಅಸಂತೋಷಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ, ಯಾವಾಗಲೂ ನಾನು ಸಂತೋಷವಾಗಿರ್ಬೇಕು, ಯಾವಾಗಲೂ ಸಂತೋಷದ ಭಾವನೆಗಳನ್ನ ಹೊಂದಿರಬೇಕು, ಇದು ಸಾಧ್ಯ ಇಲ್ಲ. ಹಾಗಾದ್ರೆ ನಾವು ಏನು ಮಾಡ್ತೀವಿ? ಸಂತೋಷವಾಗಿ ಇರುವ ಹಾಗೆ ನಾವು ತೋರಿಸ್ಕೊಳ್ತೀವಿ. ಅಂದ್ರೆ ನಮ್ಮ ಮನಸ್ಸಿನ ಭಾವನೆಗಳನ್ನ ಬಹಳ ಸಂದರ್ಭಗಳಲ್ಲಿ ಹತ್ತಿಕ್ತೀವಿ. ನಮಗೆ ಅಹಿತಕರವಾದಂಥ ಆಲೋಚನೆಗಳು ಬರಬಹುದು, ಅಸಂತೋಷದ ಸಂಗತಿಗಳ ಬಗ್ಗೆ ಮನಸ್ಸು ರಿಯಾಕ್ಟ್ ಮಾಡಬಹುದು, ಅಥವಾ ನಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ರೀತಿಯ ಹೊಯ್ದಾಟಗಳಾಗಬಹುದು, ಭಾವನೆಗಳಲ್ಲಿ ಬೇಕಾದಷ್ಟು ಏರಿಳಿತಗಳಾಗಬಹುದು, ಎಷ್ಟೋ ನಕಾರಾತ್ಮಕ ಆಲೋಚನೆಗಳು ಬಂದೇ ಬರುತ್ತೆ, ಬರ್ತಾನೆ ಇರಬಹುದು. ಅಂತಹ ಎಲ್ಲ ಹಂತದಲ್ಲಿಯೂ ನಾವೇನು ಅಂದ್ಕೊಳ್ತೀವಿ, ನಾವು ನಮ್ಮ ಭಾವನೆಯನ್ನ ನಿಯಂತ್ರಿಸಬೇಕು ಅಂತ ಅಂದ್ಕೊಳ್ತೀವಿ. ಆ ನಿಯಂತ್ರಿಸಬೇಕು ಅನ್ನೋದಿದೆಯಲ್ಲ, ಅದೇ ತಪ್ಪು. ಏನ್ ಮೇಡಮ್ ಹೇಳ್ತಾ ಇದ್ದೀರಿ, ಭಾವನೆಗಳನ್ನ ನಿಯಂತ್ರಿಸಬಾರ್ದ? ಹಾಗಾದ್ರೆ ನಿಯಂತ್ರಿಸುವುದಲ್ಲ, ಅದನ್ನ ನಿರ್ವಹಿಸಬೇಕು. ಏನಾಗತ್ತೆ, ಯಾವುದೋ ದುಃಖದ ಭಾವನೆ ಅಥವಾ ಅಹಿತಕರವಾದ ಆಲೋಚನೆ ಅಂದಾಗ ನನ್ಗೇನೋ ಆಗಿದೆ, ನಾನೇನೋ ಸರಿಯಾಗಿಲ್ಲ, ಛೇ ನಾನು ಯಾಕೆ ಹೀಗೆ ಮಾಡಿದೆ, ನನ್ನ ಹತ್ರ ಯಾವುದೂ ಸಾಧ್ಯ ಆಗಲ್ಲ, ಇಂಥ ಬೇಕಾದಷ್ಟು ಅಹಿತಕರವಾದಂಥ ಆಲೋಚನೆಗಳು ಇರುತ್ತೆ. ಇಂಥ ಅಹಿತಕರವಾದ ಆಲೋಚನೆಗಳು ಬಂದಾಗ ನಮ್ಮ ಒಳಗೆ ಅಹಿತಕರವಾದ ಭಾವನೆಗಳು ಕೂಡ ಮೂಡುತ್ತೆ. ಇಂಥ ಅಹಿತಕರವಾದಂತಹ ಭಾವನೆಗಳು ಮೂಡಿದಾಗ ನಾವು ಅದನ್ನು ನಿಯಂತ್ರಿಸೋದಕ್ಕೆ ನೋಡ್ತೀವಿ. ಅದು ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಟ್ಟ ಹಾಗೆ ಅದಿನ್ನೂ ಜಾಸ್ತಿ ಆಗತ್ತೆ. ಅದನ್ನು ನಿರ್ವಹಿಸೋದನ್ನು ಕಲ್ತ್ಕೊಳ್ಬೇಕಾಗಿದೆ. ಈ ಭಾವನೆಗಳನ್ನು ನಿರ್ವಹಿಸೋದಿದೆಯಲ್ಲ, ಇದು ತುಂಬ ಮುಖ್ಯವಾದದ್ದು. ಏನಾಗ್ತಾ ಇರುತ್ತೆ ಸಾಮಾನ್ಯವಾಗಿ ಚಿಕ್ಕಂದಿನಿಂದ ನಾವು ಕೇಳಿರುವಂಥದ್ದು, ಅಳ್ತೀಯಾ ಒಳ್ಳೆ ಹುಡುಗಿ ಅತ್ತಂಗೆ, ಏನು ನೀನು ಇಷ್ಟು ದೊಡ್ಡಾಗಿದೀಯಾ, ಆದರೂ ನಿನಗಿನ್ನು ಸುಮ್ಮನೆ ಜನರ ಎದುರು ಹೇಗೆ ವರ್ತಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲರ ಎದುರಿಗೂ ಹೀಗೆ ಅಳ್ತಾ ಇದ್ದೆ ನೀನು. ಅಳೋದನ್ನ ಅಥವಾ ನನಗೆ ಹೀಗೆ ಅನಿಸತ್ತೆ ಅಂತ ವ್ಯಕ್ತಪಡಿಸುವುದನ್ನ, ಅಥವಾ ನನಗೆ ಹೀಗಾಗಿದೆ, ನನಗಿವತ್ತು ಯಾಕೋ ಬೇಜಾರಾಗಿದೆ, ನನಗಿವತ್ತು ಯಾಕೋ ಕಸಿವಿಸಿ ಆಗಿದೆ, ನನಗಿವತ್ತು ಯಾಕೋ ಒಂದು ರೀತಿಯ ಅಸಮಾಧಾನ ಅನ್ನಿಸ್ತಾ ಇದೆ, ಇಂತಹ ಭಾವನೆಗಳನ್ನ ನಾವು ವ್ಯಕ್ತಪಡಿಸದೆ ಹೋದಂತಹ ಒಂದು ಮನಸ್ಥಿತಿಯನ್ನ ರೂಢಿಸ್ಕೊಂಡ್ಬಿಟ್ಟಿದ್ದೀವಿ. ಯಾಕೆಂದ್ರೆ ಎಲ್ಲರ ಎದುರು ನಾನು ಇದನ್ನ ಹೇಳ್ಬಾರ್ದು ಅಂತ. ನಾನಂತಿರೋದು ಎಲ್ಲವನ್ನು ಎಲ್ಲರ ಎದುರು ಹೇಳಬೇಕು ಅಂತ ಅಲ್ಲ, ಕೆಲವೊಂದು ಭಾವನೆಗಳನ್ನ, ಕೆಲವೊಂದು ರೀತಿಯಾದಂತಹ ಆಲೋಚನೆಗಳನ್ನ ವ್ಯಕ್ತಪಡಿಸೋದನ್ನು ಕೂಡ ನಾವು ಕಲ್ತ್ಕೊಳ್ಬೇಕಾಗಿದೆ. ನನಗೆ ಯಾಕೆ ಕೋಪ ಬಂತು, ನನಗೆ ಯಾಕೆ ಹೀಗಾಗ್ತಾ ಇದೆ ಅನ್ನೋದನ್ನು ಕೂಡ ನಾವು ವ್ಯಕ್ತಪಡಿಸಬೇಕಾದಂತಹ ಅಗತ್ಯ ಕೂಡ ಇದೆ. ಅಳೋದು ಅಯ್ಯೋ ಅಸಹಾಯಕತೆ ಅಲ್ಲ, ಖಂಡಿತ ಅಲ್ಲ. ಇದನ್ನು ನಾನು ಎಷ್ಟು ಎಪಿಸೋಡ್ಗಳಲ್ಲಿ ಹೇಳ್ತೀನಿ. ದುಃಖವಾಗಿದೆಯಾ, ನೋವಾಗಿದೆಯಾ, ಸಂಕಟವಾಗಿದೆಯಾ, ಖಂಡಿತ ಅದನ್ನು ಕೂಡ ಹೇಳಿಕೊಳ್ಳಬಹುದು, ಹೇಳಿಕೊಳ್ಳಬೇಕು. ಭಾವನೆಗಳನ್ನು ಹತ್ತಿಕ್ಕುವ ಬದಲು ಭಾವನೆಗಳನ್ನು ನಿರ್ವಹಿಸುವುದನ್ನು ಕಲ್ತ್ಕೊಳ್ಬೇಕು. ಯಾವಾಗ ನಾವು ನಮ್ಮ ಭಾವನೆಗಳನ್ನು ಹತ್ತಿಕ್ಕೊಳ್ತೀವಿ, ಭಾವನೆಗಳನ್ನು ಹತ್ತಿಕ್ಕೊಳ್ಳೋದ್ರ ಮೂಲಕ ಏನನ್ನು ಮಾಡ್ಕೊಳ್ತಾ ಇದ್ದೀವಿ? ಹೊರಲೋಕಕ್ಕೆ ನಾವು ತುಂಬ ಚೆನ್ನಾಗಿದ್ದೀವಿ, ನಾನು ತುಂಬ ಸುಖವಾಗಿದ್ದೀನಿ, ನಾನು ತುಂಬ ಸಂತೋಷವಾಗಿ ಇದ್ದೀನಿ, ನನ್ನಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ಫೀಲಿಂಗ್ಸೇ ಇಲ್ಲ, ಅಥವಾ ನನಗೆ ಡಿಸ್ಕಂಫರ್ಟ್ ಆದಂಥ ಫೀಲಿಂಗ್ಸೇ ಇಲ್ಲ, ನಾನು ಬಹಳ ಹ್ಯಾಪಿ, ಈ ರೀತಿಯಿಂದ ತೋರಿಸಿಕೊಳ್ಳುವುದಕ್ಕೆ ನಾವು ತುಂಬ ಎಫರ್ಟ್ ಹಾಕ್ತೀವಿ. ಆ ತೋರಿಸಿಕೊಳ್ಳೋದಕ್ಕೆ ಹಾಕುವ ಈ ಎಫರ್ಟಿಂದ ನಮ್ಮ ಮನಸ್ಸಿನ ನೆಮ್ಮದಿ, ಸಮಾಧಾನ ಹೊರಟು ಹೋಗುತ್ತೆ. ಅಷ್ಟೇ ಅಲ್ಲ, ಇದು ತುಂಬ ದೊಡ್ಡ ಸ್ಟ್ರೆಸ್ಗೆ ಕಾರಣ ಆಗ್ತಾ ಇದೆ. ಬಹಳ ಜನಕ್ಕೆ ಗೊತ್ತಿಲ್ಲ ನಮಗೆ ಸ್ಟ್ರೆಸ್ ಯಾತಕ್ಕೆ ಬರ್ತಾ ಇದೆ ಅಂದರೆ, ಬೇರೆಯವರ ಕಣ್ಣಲ್ಲಿ ನಾನು ಸಂತೋಷವಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ, ಬೇರೆಯವರ ಕಣ್ಣಲ್ಲಿ ನಾನು ತುಂಬ ಸುಖವಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ, ಮತ್ತು ಬೇರೆಯವರ ಕಣ್ಣಲ್ಲಿ ನಮ್ಮ ಸಂಬಂಧಗಳು ಬಹಳ ಚೆನ್ನಾಗಿದೆ, ನಾನು ಬಹಳ ಒಂದು ರೀತಿಯ ಅಚೀವ್ ಮಾಡ್ದಂಗಿದ್ದೀನಿ, ನಾನು ಹಾಗೆ ಸಾಧಿಸಿದ್ದೀನಿ, ಹೀಗೆ ಸಾಧಿಸಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಲ್ಲ, ಅದು ತುಂಬ ಸ್ಟ್ರೆಸ್ ಆಗತ್ತೆ. ಯಾಕೆ ಸ್ಟ್ರೆಸ್ ಆಗತ್ತೆ ಅಂದರೆ, ಇರೋದು ಒಂದು, ನಾವು ತೋರಿಸ್ಕೊಳ್ಳೋದು ಮತ್ತೊಂದು. ಹಾಗಾಗಿ ಏನು ಇಲ್ಲವೋ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಎಫರ್ಟ್ ಹಾಕ್ತೀವಲ್ಲ, ಆಗ ಆ ಎಫರ್ಟಿಗೆ ಅರ್ಥವೇ ಇರೋದಿಲ್ಲ. ಹಾಗಾಗಿ ನಾವು ಏನಿದ್ದೀವೋ ಹಾಗೆಯೇ ನಮ್ಮನ್ನ ನಾವು ಪ್ರೆಸೆಂಟ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ನೆಮ್ಮದಿ, ನಿಜವಾದ ಸಮಾಧಾನ. ಹಾಗಾಗಿ ಭಾವನೆಗಳನ್ನ ತುಂಬ ಹತ್ತಿಕ್ಕೊಂಡು ಭಾವನೆಗಳನ್ನ ನಿಯಂತ್ರಿಸ್ತೀನಿ ಅಂತ ಹೊರಡೋ ಬದಲು ಭಾವನೆಗಳನ್ನ ನಾನು ನಿರ್ವಹಿಸ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ಸಂತೋಷದ ನಿಜವಾದ ಸಾಧ್ಯತೆ. ಭರವಸೆ ಇಂತಹ ಸಣ್ಣ ಸಣ್ಣ ವಿಚಾರಗಳ ಮೂಲಕ ಬದುಕಿನಲ್ಲಿ ಬದಲಾವಣೆ ತರೋದಕ್ಕಾಗಿ ಪ್ರಯತ್ನ ಪಡ್ತಾ ಇದೆ. ದಯವಿಟ್ಟು ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.